ಅಮೋಘ್ಗೆ ಜಗನ್ ಜೊತೆ ಮಾತಾಡಿದ ಸ್ವಲ್ಪ ಟೈಮಲ್ಲೇ ಅವ್ನು ತುಂಬ ಕ್ಲೋಸ್ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ಅದರಲ್ಲೂ ಜಗನ್ ಪ್ರಕೃತಿ ಬಗ್ಗೆ ಕಾಳಜಿಯಿಂದ ಮಾತಾಡಿದ್ ಕೇಳಿ ಅಮೋಘ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಮೋಘ್ ಕೂಡ, ನೀನು ಹೇಳ್ತಿರೋದು ನಿಜ ಜಗನ್, ಈ ನೇಚರ್ನ ಹೀಗೆ ಉಳಿಸ್ಕೊಳ್ಳೋದು ಒಳ್ಳೇದು. ಇಷ್ಟೊಳ್ಳೆ ಕಾಡನ್ನು ಡೆವಲಪ್ಮೆಂಟ್ ಹೆಸರಲ್ಲಿ ಕಡಿಯೋದು ನನಗ್ಯಾಕೋ ಇಷ್ಟ ಆಗ್ತಿಲ್ಲ ಅಂತ ಜಗನ್ ಮಾತಿಗೆ ಸಪೋರ್ಟ್ ಮಾಡ್ದ. ಅಷ್ಟರಲ್ಲಿ ಅಲ್ಲಿಗೆ ಜಗನ್ ಹೆಂಡತಿ ಜ್ಯೋತಿ ಬಂದ್ಲು. ಅವಳು ಜಗನ್ ಜೊತೆ ನದಿ ದಡದಲ್ಲಿ ವಾಕ್ ಮಾಡಬೇಕು ಅಂತ ಆಸೆ ಪಟ್ಟಾಗ ಅವನು, ಸಾರಿ ಅಮೋಘ್, ನನಗಿವಾಗ ನನ್ನ ವೈಫ್ ಜೊತೆ ವಾಕಿಂಗ್ ಹೋಗಬೇಕಾಗಿದೆ, ಅಲ್ಲಿಂದ ವಾಪಸ್ ಬಂದಮೇಲೆ ನಾವಿಬ್ಬರು ಸರಿಯಾಗಿ ಮಾತಾಡೋಣ ಅಂದ. ಅಮೋಘ್ ಅದಕ್ಕೆ, ಹೇಯ್ ಪ್ಲೀಸ್ ಕ್ಯಾರಿ ಆನ್ ಅಂದಿದ್ದೆ ಜಗನ್ ಹೆಂಡತಿ ಹೆಗಲ್ ಮೇಲೆ ಕೈ ಹಾಕೊಂಡು ಅಲ್ಲಿಂದ ಹೊರಟೋದ. ಅಮೋಘ್ಗೆ ಅವರಿಬ್ಬರು ಕ್ಯೂಟ್ ಜೋಡಿ ನೋಡಿ ಮುಖದಲ್ಲಿ ಸ್ಮೈಲ್ ಬಂತು. ಅಷ್ಟರಲ್ಲಿ ಲೀಲಾ ಜೊತೆ ಮೇಘ ಮತ್ತೆ ಹಸೀನಾ ಕೂಡ ಅಮೋಘ್ ಹತ್ರ ಬಂದ್ರು. ಮೇಘ ಕ್ಯೂರಿಯಸ್ ಆಗಿ, ಈಗಲಾದ್ರೂ ಹೇಳು ಅಮೋಘ್, ನೀನು ಅದು ಹೇಗೆ ಆ ಹುಲಿನ ಬಲೆಗೆ ಬೀಳಿಸ್ದೆ ಅಂತ ಕೇಳಿದ್ಲು. ಈ ಪ್ರಶ್ನೆನ ಮೇಘ ಕೇಳಿದ್ರು ಶ್ರೀಲೀಲಾ ಮತ್ತೆ ಹಸೀನಾಗೂ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇತ್ತು. ಯಾಕಂದ್ರೆ ಯಾವುದೇ ಆರ್ಡಿನರಿ ವ್ಯಕ್ತಿಯಿಂದ ಆಗುವಂಥ ಕೆಲಸ ಅದಾಗಿರ್ಲಿಲ್ಲ. ಅಮೋಘ್ ಕ್ಯಾಶುಯಲ್ ಆಗಿ, ಅಂಥದ್ದೇನು ಸಾಹಸ ಮಾಡಿಲ್ಲ ನಾನು, ಇವತ್ತು ಲಕ್ ನನ್ನ ಕಡೆ ಇತ್ತಷ್ಟೇ. ಆ ಹುಲಿ ಏನಾದರೂ ನಮ್ಮನ್ನು ಫಾಲೋ ಮಾಡ್ಕೊಂಡು ಬೆಟ್ಟದಿಂದ ಹೊರಗೆ ಬಂತು ಅಂದರೆ ಆಮೇಲೆ ಎಲ್ಲರ ಜೀವಕ್ಕೂ ತೊಂದರೆ ಆಗತ್ತಲ್ಲ ಅಂತ ಭಯ ಆಗ್ತಿತ್ತು. ಅದೇ ಭಯನೇ ನನಗೆ ಅಲ್ಲಿ ಹುಲಿ ವಿರುದ್ಧ ಹೋರಾಡೋದಕ್ಕೆ ಸ್ಟ್ರೆಂತ್ ಕೊಟ್ಟಿದ್ದು ಅಂತ ಹೇಳ್ತಾ ಲೀಲಾ ಮುಖ ನೋಡಿ ಸ್ಮೈಲ್ ಮಾಡ್ದ. ಅಷ್ಟರಲ್ಲಿ ಸಡನ್ನಾಗಿ ಹೊರಗಿಂದ ಯಾರೋ ಜೋರಾಗಿ ಕೂಗ್ತಿರೋ ಸೌಂಡ್ ಕೇಳಿಸ್ತು. ಅದನ್ನ ಕೇಳಿ ಎಲ್ಲರೂ ಗಾಬರಿಯಾಗಿ ಕ್ಯಾಂಪಿಂದ ಹೊರಗೆ ಓಡಿದ್ರು. ಅಲ್ಲಿ ಜಗನ್ ತನ್ನ ಹೆಂಡತಿ ಜ್ಯೋತಿ ನೆತ್ಕೊಂಡು ಕ್ಯಾಂಪ್ ಕಡೆ ಓಡ್ ಬರ್ತಿದ್ದ. ಅವ್ನು ಪ್ಯಾನಿಕ್ ಆಗಿ, ಯಾರಾದ್ರೂ ಡಾಕ್ಟರ್ ಇದಾರಾ ಇಲ್ಲಿ? ಪ್ಲೀಸ್ ನನ್ನ ಹೆಂಡ್ತಿನ ಚೆಕಪ್ ಮಾಡಿ, ಅವಳು ಯಾಕೋ ವಿಚಿತ್ರವಾಗಿ ಆಡ್ತಿದ್ದಾಳೆ ಅಂತ ಕೂಗ್ಕೊಂಡ. ಜ್ಯೋತಿಗೆ ಆಲ್ರೆಡಿ ಪ್ರಜ್ಞೆ ತಪ್ಪಿತ್ತು. ಅವಳ ಬಾಯಿಂದ ಸಿಕ್ಕಾಪಟ್ಟೆ ನೊರೆ ಬರ್ತಿತ್ತು. ಹಾಗೆ ಅವಳ ದೇಹ ಫುಲ್ಲು ಶೇಕ್ ಆಗ್ತಾಯಿತ್ತು. ಅಷ್ಟರಲ್ಲಿ ಒಬ್ಬ ಹುಡುಗ ಜನರನ್ನೆಲ್ಲ ತಳ್ಕೊಂಡು ಜಗನ್ ಹತ್ರ ಬಂದ. ಅವನು ತನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೋತಾ, ಹಲೋ ಮಿಸ್ಟರ್ ಜಗನ್, ನನ್ನ ಹೆಸರು ನಂದನ್, ರೀಸೆಂಟಾಗಿ ಮೆಡಿಕಲ್ ಕಾಲೇಜಿಂದ ಗ್ರ್ಯಾಜುಯೇಟ್ ಅಂತ ಅವ್ನು ಇನ್ನೂ ಹೇಳ್ತಾ ಇರಬೇಕಾದ್ರೇ ಜಗನ್ ಅವನ ಮಾತನ್ನು ಕಟ್ ಮಾಡ್ದ. ಅವ್ನ ಸಿಟ್ಟಲ್ಲಿ, ಇಲ್ಲ ನನ್ನ ಹೆಂಡತಿ ಪ್ರಜ್ಞೆ ಇಲ್ಲದೆ ಮಲಗಿದಾಳೆ, ಇಂಥ ಟೈಮಲ್ಲಿ ನನಗೆ ನಿನ್ನ ಪುರಾಣ ಎಲ್ಲ ಕೇಳ್ಕೊಂಡು ಕೂರೋದಕ್ಕಾಗತ್ತೆ ಅಂತ ಅನ್ಕೊಂಡಿದ್ಯಾ? ನಿನ್ನ ಕತೆ ಎಲ್ಲ ಬಿಟ್ಟು ಮೊದಲು ನನ್ನ ಜ್ಯೋತಿಗೆ ಏನಾಗಿದೆ ಅದನ್ನೇಳು ಅಂದ. ಜಗನ್ ಮಾತು ಕೇಳಿ ನಂದನ್ಗೆ ಅವಮಾನ ಆದಂಗಾಯ್ತು. ಅವನು ಕಷ್ಟಪಟ್ಟು ಹಲ್ಲು ಕಡಿತಾ ಸಿಟ್ಟನ್ನು ಕಂಟ್ರೋಲ್ ಮಾಡ್ತಾ ಓಕೆ ಅಂಥೇಳಿ ಜ್ಯೋತಿನ ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವಳನ್ನ ಚೆಕ್ ಮಾಡಿದ ನಂತರ ಅವನು, ಮಿಸ್ಟರ್ ಜಗನ್, ನಿಮ್ಮ ವೈಫ್ ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ, ನನಗನ್ಸೋ ಪ್ರಕಾರ ಇವರು 1 ಗಂಟೆಗಿಂತ ಜಾಸ್ತಿ ಬದುಕೋದು ಕಷ್ಟ ಅಂತ ಹೇಳ್ದ. ಅದನ್ನು ಕೇಳಿ ಜಗನ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವ್ನು ನಂದನ್ಗೆ, what nonsense, ನಿನಗೆ ನೀನು ಏನು ಮಾತಾಡ್ತಿದ್ಯಾ ಅಂತ ಗೊತ್ತಿಲ್ಲ ಅಂದರೆ ಮೊದಲು ಇಲ್ಲಿಂದ ತೊಲಗು ಅಂತ ಕೂಗ್ದ. ನಂದನ್ ಸೀರಿಯಸ್ ಆಗಿ, ಮಿಸ್ಟರ್ ಜಗನ್, ನಾನು ನಿಜಾನೇ ಹೇಳ್ತಿದ್ದೀನಿ, ಇನ್ನೂ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ ಅಂದ. ಇದರಿಂದ ಇನ್ನಷ್ಟು ಇರಿಟೇಟ್ ಆದ ಜಗನ್ ಸೈಯದ್ ಕಡೆ ನೋಡ್ತಾ, ಅದೇನೋ ಭಾರಿ ದೊಡ್ಡ ಇವೆಂಟ್ ಅಂತ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ರಿ, ಆದರೆ ಮಾಡಿರೋ ಅರೇಂಜ್ಮೆಂಟ್ಸ್ ಇಷ್ಟೇನಾ? ಆಗ ಹುಲಿ ಅಟ್ಯಾಕ್ ಮಾಡ್ತು, ಈಗ ನನ್ನ ಹೆಂಡತಿ ಪ್ರಜ್ಞೆ ಇಲ್ಲದೆ ಮಲಗಿದ್ರು ಹಾಸ್ಪಿಟಲ್ ಕರ್ಕೊಂಡು ಹೋಗೋದಕ್ಕೆ ಒಂದು ಆ್ಯಂಬುಲೆನ್ಸ್ ಇಲ್ಲ. ಇಷ್ಟೊಂದು VIPಗಳನ್ನ ಇನ್ವೈಟ್ ಮಾಡಿದಿರಿ ಅಂದರೆ ಎಮರ್ಜೆನ್ಸಿಗೆ ಬಂದು ಆ್ಯಂಬುಲೆನ್ಸ್ ಇಟ್ಕೋಬೇಕು ಅಂತ ಗೊತ್ತಾಗಲ್ವಾ ಅಂತ ಕಿರಿಚ್ದ.
ಜಗನ್ ಸಿಟ್ಟು ನೋಡಿ ಸೈಯದ್ ಮುಖದಲ್ಲಿ ಬೆವರಾಡ್ತು. ಅವರು ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ರು. ಅಷ್ಟರಲ್ಲಿ ಅಮೋಘ್ ಜಗನ್ ಹತ್ರ ಬರ್ತಾ, ಪ್ಲೀಸ್ ಜಗನ್, ಹೀಗೆ ಸಿಟ್ಟು ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಮ್ಮ ಹತ್ರ ಜಾಸ್ತಿ ಟೈಮೂ ಇಲ್ಲ, ಇಲ್ಲಿಗೆ ಆ್ಯಂಬುಲೆನ್ಸ್ ಬರೋಷ್ಟರಲ್ಲಿ ಪರಿಸ್ಥಿತಿ ನಮ್ಮ ಕೈ ಮೀರಿ ಹೋಗಿರುತ್ತೆ ಅಂದ. ಅದನ್ನು ಕೇಳಿ ಜಗನ್ ಏನೋ ಯೋಚನೆ ಮಾಡ್ತಾ, ಅಂದ್ರೇನು ಅಮೋಘ್, ನೀನು ನನ್ನ ಹೆಂಡ್ತಿನ ಕಾಪಾಡ್ತೀಯಾ ಅಂತ ಹೋಪ್ಫುಲ್ ಆಗಿ ಕೇಳ್ದ. ಆದರೆ ಶ್ರೀಲೀಲಾ ಅಮೋಘನ್ ಕೈ ಹಿಡಿದು ಎಳಿತಾ, ನೋ ನೋ ಮಿಸ್ಟರ್ ಜಗನ್, ಅಮೋಘ್ಗೆ ಮೆಡಿಸಿನ್ ಬಗ್ಗೆ ಏನೂ ಗೊತ್ತಿಲ್ಲ, ಪ್ಲೀಸ್ ತಪ್ಪು ತಿಳ್ಕೊಬೇಡಿ ಅಂತ ಪ್ಯಾನಿಕ್ಕಾಗಿ ಹೇಳಿದ್ಲು. ಅಮೋಘ್, ಜಗನ್ don't worry ಅಂತೇನೋ ಹೇಳೋದಕ್ಕೆ ಟ್ರೈ ಮಾಡ್ದ. ಬಟ್ ಲೀಲಾ ಮತ್ತೆ ಅವನ ಮಾತನ್ನು ಇಂಟ್ರಪ್ಟ್ ಮಾಡ್ತಾ, ಅಮೋಘ್ ಪ್ಲೀಸ್ ಚಿಕ್ಕ ಮಕ್ಕಳ ಥರ ಹಠ ಮಾಡಬೇಡ ಅಂತ ಬೈದ್ಲು. ಆದರೆ ಅಮೋಘ್ ಕಾಮಾಗಿ, ಶ್ರೀ don't worry, ನಾನು ಏನು ಮಾಡ್ತಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು, ಪ್ಲೀಸ್ ನನ್ನ ಮೇಲೆ ನಂಬಿಕೆ ಇಡು ಅಂತ ಹೇಳಿ ಜಗನ್ ಕಡೆ ತಿರುಗಿ, ಜಗನ್ ಸರಿಯಾಗಿ ನೆನ್ಪು ಮಾಡ್ಕೊ, ನೀವಿಬ್ಬರು ಈಗ ವಾಕಿಂಗ್ ಹೋದಾಗ ನಿನ್ನ ವೈಫಲ್ಲಿ ಏನಾದರೂ ತಿನ್ಲಾ ಅಂತ ಕೇಳ್ದ. ಜಗನ್ ಇವಾಗ್ಲಾ ಅಂತ ಹೇಳ್ತಾ ತಲೆ ಕೆರ್ಕೊಂಡು ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಹಾಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಡನ್ನಾಗಿ ಅವನಿಗೇನೋ ಜ್ಞಾಪಕ ಆಯಿತು. ಅರೇ ಹಾ ಅಮೋಘ್, ನಾವಿಬ್ಬರು ವಾಕಿಂಗ್ ಹೋದಾಗ ಅಲ್ಲೊಂದು ಆ್ಯಪಲ್ ಥರ ಒಂದು ಫ್ರೂಟ್ ಇರೋ ಗಿಡ ಇತ್ತು. ಅವಳದನ್ನು ತಿನ್ನಬೇಕು ಅಂತ ಹೇಳಿದ್ದಕ್ಕೆ ನಾನೇ ಅವಳಿಗೆ ಆ ಹಣ್ಣನ್ನು ಕಿತ್ಕೊಟ್ಟೆ. ಅಮೋಘ್, ಓ I C, ಅದೇ ಅನ್ಕೊಂಡೆ ಹೀಗೆ ಏನೋ ಆಗಿರಬೇಕು ಅಂತ. ಜಗನ್ ವರಿ ಮಾಡ್ಕೋಬೇಡ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂದ. ಅಮೋಘ್ ಕೂಡ ಆ ಸೇಬು ಹಣ್ಣಿನ ಮರ ನೋಡಿದ್ದ. ಬಟ್ ಅದು ಸೇಬು ಹಣ್ಣಲ್ಲ, ಅದಕ್ಕೆ ಸಿಮಿಲರ್ ಇರೋ ಇನ್ನೊಂದು ಹಣ್ಣು ಅಂತ ಅವನಿಗೆ ಚೆನ್ನಾಗಿ ಓದಿತ್ತು. ಹರ್ಬಲ್ ಮೆಡಿಸಿನ್ಸ್ ಬಗ್ಗೆ ಓದ್ಬೇಕಾದ್ರೆ ಅಮೋಘ್ ಈ ಹಣ್ಣಿನ ಬಗ್ಗೆನೂ ಓದಿದ್ದ. ಈ ಹಣ್ಣು ಹರ್ಬಲ್ ಮೆಡಿಸಿನ್ಸ್ನ ಪ್ರಿಪೇರ್ ಮಾಡೋದಕ್ಕೆ ಮುಖ್ಯವಾಗಿ ಬಳಸ್ತಿದ್ರು. ಆದರೆ ಇದನ್ನು ನೇರವಾಗಿ ತಿಂದರೆ ಪಾಯ್ಸನಸ್ ಕೂಡ ಆಗಿತ್ತು. ಎಲ್ಲದಕ್ಕಿಂತ ಅಮೋಘ್ಗೆ ಆಶ್ಚರ್ಯ ಆಗಿದ್ದು ಆ ಹಣ್ಣಿನ ಗಿಡನ ಊರಿಗೆ ಹತ್ರದಲ್ಲಿ ಬೆಳೆಸಿರೋದು. ಅಮೋಘ್ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ ಕೇಳಿ ಎಲ್ಲರೂ ಅವನ ಬಗ್ಗೆ ಅನುಮಾನ ಪಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆಲವರಂತೂ ಜಗನ್ಗೆ ಅಮೋಘನ್ ಹೆಲ್ಪ್ ತಗೊಳ್ಳೋದೇ ಬೇಡ, ತಗೊಂಡ್ರೆ ಜ್ಯೋತಿ ಉಳಿಯೋದೇ ಇಲ್ಲ ಅಂತ ಸಜೆಷನ್ ಕೊಟ್ರು. ಆದರೆ ಅಮೋಘ್ ಅದು ಯಾವುದ್ರ ಕಡೆನೂ ಲಕ್ಷ್ಯ ಕೊಡದೆ ಜ್ಯೋತಿನ ಉಳ್ಸೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ನಂದನ್ ಕಡೆ ತಿರುಗಿ, ನೀನಾಗ ಚೆಕಪ್ ಮಾಡಬೇಕಾದ್ರೆ ಅವಳೇನಾದರೂ ಪಾಯ್ಸನಸ್ ಫುಡ್ ತಿಂದಿದ್ದಾಳ ಅಂತ ನೋಟಿಸ್ ಮಾಡಲಿಲ್ವಾ? ನಾನಿಲ್ಲೇ ಹತ್ರದಲ್ಲೇ ಒಂದು ಬೇರ್ ನೋಡಿದ್ದೀನಿ, ಅದು ಈ ವಿಷಯಕ್ಕೆ ಆ್ಯಂಟಿಡೋಟ್ ಆಗಿ ಕೆಲಸ ಮಾಡುತ್ತೆ. ನಾನು ಅದನ್ನು ಕಿತ್ಕೊಂಡು ತರೋ ತನಕ ಜ್ಯೋತಿನ ಸ್ಟೆಬಿಲೈಸ್ ಮಾಡೋದ್ರಲ್ಲಿ ನೀನು ನಿನ್ನನ್ನು ಇನ್ವಾಲ್ವ್ ಮಾಡ್ಕೋ, that is your responsibility ಅಂದ. ಮತ್ತಲ್ಲಿರೋರೆಲ್ಲ ಅಮೋಘದ ವಿರುದ್ಧ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ಪೆಷಲಿ ಅನ್ವರ್ ಮತ್ತೆ ಪ್ರೀತಮ್ ಅವರಿಬ್ಬರು ಜೋರ್ ಜೋರಾಗಿ ಕಿರುಚ್ತಾ, ನಿನಗೆ ಮೆಡಿಸಿನ್ಸ್ ಬಗ್ಗೆ ಏನು ಗೊತ್ತಿದೆ ಅಂತ ಹೆಲ್ಪ್ ಮಾಡ್ತೀನಿ ಅಂತಂದೆ, ಆಮೇಲೆ ಎಲ್ಲಾದರೂ ಜ್ಯೋತಿಗೆ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ, ಅವಳನ್ನ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ಯೋ ಹೆಂಗೆ ಅಂತೆಲ್ಲ ಬೈದ್ರು.
ಅಮೋಘ್ ಅವ್ರು ಏನೇ ಹೇಳಿದ್ರು ಅದಕ್ಕೆ ಭಯ ಪಡದೆ ತಾಳ್ಮೆಯಿಂದಿದ್ದ. ಅವ್ರ ಮಾತೆಲ್ಲ ಮುಗಿದ್ಮೇಲೆ ಅವನು ಮೊದಲಿನಷ್ಟೇ ಕಾಮಾಗಿ, ಈಗ ನಾನೇನು ಮಾಡಬೇಕು ಅಂತೀರಾ? ನಿಮ್ಮ ಹತ್ರ ಬೇರೆ ಏನಾದರೂ ಸೊಲ್ಯೂಷನ್ ಇದೆಯಾ? ಅವಾಗ್ಲಿಂದ ಅಷ್ಟು ಜೋರ್ ಜೋರಾಗಿ ಮಾತಾಡ್ತಿದ್ದೀರಾ? ಹಂಗಂದ್ರೆ ನಿಮ್ಮ ಹತ್ರ ಪಕ್ಕಾ ಜ್ಯೋತಿನ ಸೇವ್ ಮಾಡೋದಕ್ಕೆ ಏನಾದರೂ ದಾರಿ ಇರ್ಬೋದು ಅಲ್ವಾ? ಹಂಗೇನಾದರೂ ಇದ್ರೆ ಹೇಳಿ, ಖುಷಿಯಿಂದ ನಾನು ನಿಮ್ಮ ಕೆಲಸ ಮಾಡೋದಕ್ಕೆ ಬಿಟ್ಟು ಸೈಡಿಗೆ ಸರಿತೀನಿ ಅಂದ. ಅನ್ವರ್, ನೀನಿದನ್ನೆಲ್ಲ ಬೇಕಂತಾನೆ ಮಾಡ್ತಿರೋದಲ್ಲ ಅಂತ ಕೇಳ್ದ. ಮದನ್ ಕೂಡ ಅವನಿಗೆ ದನಿಗೂಡಿಸ್ತಾ, ನೀನ್ ನಮಗೆ ಮೋಸ ಮಾಡ್ತಿಲ್ಲ ಅಂತ ನಾವು ಹೇಗೆ ನಂಬೋದು ಅಂತ ಕೂಗ್ದ. ಇದೆಲ್ಲ ಕೇಳಿದ ಅಮೋಘ್ ಸ್ಮೈಲ್ ಮಾಡ್ತಾ, ಅಂದರೆ ಇದರರ್ಥ ನಿಮ್ಮ ಹತ್ರ ಯಾವ ದಾರಿನೂ ಇಲ್ಲ, ಹಾಗಿದ್ರೆ ಪ್ಲೀಸ್ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕೊಳ್ಳಿ, ಮತ್ತು ನನ್ನ ಕೆಲಸ ಮಾಡೋದಕ್ಕೆ ಬಿಡಿ, ಓಕೆನಾ ಅಂದ. ಆಗ ಜಗನ್ ಸಡನ್ ಆಗಿ, ಅಮೋಘ್ ಹೇಳ್ತಿರೋದು ಸರಿಯಾಗಿದೆ, ನಿಮಗೆ ಗೊತ್ತಿಲ್ಲ ಅಂದರೆ ಗೊತ್ತಿರೋರಿಗೆ ಮಾಡೋದಕ್ಕೆ ಬಿಡಿ, ಇನ್ಯಾರಾದರೂ ಒಂದು ಮಾತಾಡಿದ್ರೂ ನಾನು ಅವ್ರನ್ನ ಇಲ್ಲೇ ಇರೋ ನದಿಗೆ ಎಸೆದು ಬಿಡ್ತೀನಿ ಅಂತ ವಾರ್ನ್ ಮಾಡ್ದ. ಜಗನ್ ವಾರ್ನಿಂಗ್ ಕೇಳಿದ್ಮೇಲೆ ಕ್ಯಾಂಪಲ್ಲಿದ್ದವ್ರು ಯಾರೂ ತುಟಿಕ್ ಪಿಟಿಕ್ ಅನ್ಲಿಲ್ಲ. ಅವನ ವಿರುದ್ಧ ಹೋಗೋ ಧೈರ್ಯ ಇರಬೇಕಲ್ಲ. ಜಗನ್ ಅಮೋಘ್ ಕಡೆ ತಿರುಗಿ, Amogh, I believe you, please ನನ್ನ ಹೆಂಡ್ತಿನ ಕಾಪಾಡು ಅಂದ. ಅಮೋಘ್, ಈ ಕಾಡಿನ ದಾರಿಲಿ ಸ್ವಲ್ಪ ಮುಂದೆ ಹೋದರೆ ಒಂದು ಕೆಸರಿರೋ ಪ್ರದೇಶ ಸಿಗುತ್ತೆ, ಅಲ್ಲಿ ಕೇವಲ ಎರಡೇ ಸಸಿಗಳಿವೆ, ಅದರಲ್ಲಿ ದೊಡ್ಡ ಎಲೆಗಳಿರೋ ಸಸ್ಯನ ಕಿತ್ಕೊಂಬ, ಹಾಂ ನೆನಪಿರ್ಲಿ, ಬೇರೆ ಸಮೇತ ಕಿತ್ಕೊಂಬರ್ಬೇಕು ಅಂತ ಜಗನ್ ಬೆನ್ ತಡ್ದ. ಜಗನ್ ತಕ್ಷಣ ಅಲ್ಲಿಂದ ಓಡ್ದ. ಆಮೇಲೆ ಅಮೋಘ್ ನಂದನ್ ಕಡೆ ತಿರುಗಿ, ನೀನು ಮೆಡಿಕಲ್ ಕಿಟ್ ತಂದಿರ್ಬೇಕಲ್ಲ, ಬೇಗಿಲಿಗೆ ತೊಗೊಂಬ ಅಂದ. ನಂದನ್ ಮೆಡಿಕಲ್ ಕಿಟ್ ತರಕ್ ಹೋಗಿದ್ದೆ. ಅಮೋಘ್ ಅಲ್ಲೇ ಒಂದು ಬ್ಲ್ಯಾಂಕೆಟ್ ಹಾಸಿ ಅದ್ರ ಮೇಲೆ ಜ್ಯೋತಿನ ಮಲಗಿಸ್ದ. ಲೀಲಾ ಅಮೋಘ್ ಹತ್ರ ಬಂದು, ಅಮೋಘ್ ನಿಂಗೇನು ಹುಚ್ಚಿಕಿಚ್ಚಿಡ್ದಿದ್ಯಾ? ನೀನು ಲಕ್ ಟೆಸ್ಟ್ ಮಾಡೋ ಟೈಮ್ ಅಲ್ಲ ಇದು, ಒಂದು ಜೀವದ ಪ್ರಶ್ನೆ, ಪ್ಲೀಸ್ ಹಿಂದೆ ಬಂದ್ಬಿಡು ಅಂದ್ಲು. ಅವಳ ಟೋನ್ ಬಯೋ ಥರ ಇದ್ರು ಅದರಲ್ಲಿ ಅಮೋಘ್ ಮೇಲಿನ ಕಾಳಜಿ ಇತ್ತು. ಅಮೋಘ್ ಮತ್ತೆ ಅವಳಿಗೆ ಭರವಸೆ ಕೊಡ್ತಾ, ನಿನ್ನ ಟೆನ್ಷನ್ ನನಗೆ ಅರ್ಥ ಆಗುತ್ತೆ Shri, but you don't worry, ನಾನು ಆಗಲೇ ಹೇಳಿದ್ನಲ್ಲ, ನನ್ನ ಮೇಲೆ ನಂಬಿಕೆ ಇಡು, ನಾನೇನು ಮಾಡ್ತಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂದ. ಇದನ್ನು ಕೇಳಿ ಶ್ರೀಲೀಲಾಗೆ ಇನ್ನೂ ಸಿಟ್ಟು ಬಂತು. ಅವಳು, ಏನು ಮಹಾ ಗೊತ್ತು ನಿಂಗೆ? ಇದುವರೆಗೂ ನೀನು ಒಂದ್ಸಲನೂ ಇನ್ನೊಬ್ಬರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ನ ನಾನಂತೂ ನೋಡಿಲ್ಲ. ಆ್ಯಂಡ್ ನೀನು ಮೆಡಿಕಲ್ ಫೀಲ್ಡ್ಗೆ ಸಂಬಂಧಪಟ್ಟಿರೋ ಯಾವ ಕೋರ್ಸ್ನೂ ಮಾಡಿಲ್ಲ ಅನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ. ಹಾಗಿದ್ದಾಗ ಇದನ್ನೆಲ್ಲ ಹೇಗೆ ಮಾಡ್ತೀಯಾ? ನೋಡು ಅಮೋಘ್, ಇನ್ನೊಂದ್ಸಲ ಹೇಳ್ತಿದ್ದೀನಿ, ಪ್ಲೀಸ್ ಇದನ್ನು ಇಷ್ಟಕ್ಕೆ ನಿಲ್ಲಿಸ್ಬಿಡು. The great Jagan Varma ವಿರೋಧ ಕಟ್ಕೊಳ್ಳೋಷ್ಟು ದೊಡ್ಡ ಫ್ಯಾಮಿಲಿ ಅಲ್ಲ ನಮ್ಮದು ಅಂತ ವಾರ್ ಮಾಡಿದ್ಲು. ಅಮೋಘ್ ಅದಕ್ಕೇನಾದರೂ ಆನ್ಸರ್ ಮಾಡಬೇಕು ಅನ್ನೋಷ್ಟರಲ್ಲಿ ನಂದನ್ ಕಾರಿಂದ ಮೆಡಿಕಲ್ ಕಿಟ್ ತೊಗೊಂಬಂದ. ಅವನ ಹೆಲ್ಪಿಂದ ಅಮೋಘ್ ಮೊದಲು ಜ್ಯೋತಿ ಬಾಯಿಂದ ಬರ್ತಾ ಇದ್ದ ನೊರೆನೆಲ್ಲ ಕ್ಲೀನ್ ಮಾಡ್ದ. ಅದೇ ಸಮಯಕ್ಕೆ ಜಗನ್ ಕೂಡ ಅಮೋಘ್ ಹೇಳಿದ ಬೇರುಗಳನ್ನ ಕಿತ್ಕೊಂಡು ತಂದಿದ್ದ.
ಶ್ರೀಲೀಲಾ ಅವನ ಹತ್ರ ಹೋಗ್ತಾ, ಪ್ಲೀಸ್ ಜಗನ್, ನೀವೇನಾದರೂ ನನ್ನ ಗಂಡಂಗೆ ಹೇಳಿ, ಅವನಿಗೆ ನಿಜವಾಗ್ಲೂ ಮೆಡಿಸಿನ್ಸ್ ಬಗ್ಗೆ ಏನೂ ಗೊತ್ತಿಲ್ಲ, ನಂಗೆ ಭಯ ಆಗ್ತಿದೆ ಅಂದ್ಲು. ಅದಕ್ಕೆ ಉಳ್ದೋರು ಸಪೋರ್ಟ್ ಮಾಡ್ತಾ, ಹೌದು, ಮೊದಲು ಯಾರಾದರೂ ಅಮೋಘನ್ ಸ್ಟಾಪ್ ಮಾಡಿ, ಒಬ್ಬ ಡಾಕ್ಟರ್ ಅಲ್ಲದೆ ಇರೋನು ಏನಂತ ಮಾಡೋದಕ್ಕೆ ಸಾಧ್ಯ? ಅಷ್ಟಕ್ಕೂ ಈ ಬೇರ್ಗಳಿಂದ ಏನಾಗುತ್ತೆ? ನಾನಂತೂ ಇಂಥದ್ದನ್ನು ನಾನು ಸಲಾಡಲ್ಲೂ ಹಾಕೊಂಡು ತಿನ್ನಲ್ಲ ಅಂತೆಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಸಿಟ್ಟಾದ ಜಗನ್, ಶಡಪ್, ನಿಮ್ಮಿಂದ ಹೆಲ್ಪ್ ಮಾಡೋಕ್ಕಾಗಲ್ಲ ಅಂದರೆ ಸುಮ್ಮನಿರಿ, ಅದು ಬಿಟ್ಟು ಹೆಲ್ಪ್ ಮಾಡ್ತಿರೋರ್ಗೂ ಡಿಸ್ಟರ್ಬ್ ಮಾಡಬೇಡಿ. ಅಂದಹಾಗೆ ನಿಮ್ಮ ಟೆನ್ಷನ್ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅಮೋಘ್ ಏನಾದರೂ ನನ್ನ ಹೆಂಡ್ತಿನ ಸಾಯಿಸಿದ್ರೆ ಆಮೇಲೆ ನಾನು ಆ ಸಿಟ್ಟಲ್ಲಿ ಏನಾದರೂ ಮಾಡಿಬಿಡ್ತೀನಿ ನಿಮಗೆಲ್ಲ ಅಂತ ತಾನೇ? ವರಿ ಮಾಡಬೇಡಿ, ನಾನಂತ ಯಾವ ಕೆಲಸನೂ ಮಾಡಲ್ಲ. ಅಷ್ಟಕ್ಕೂ ಹಾಸ್ಪಿಟಲ್ ಇಲ್ಲಿಂದ ತುಂಬ ದೂರ ಇದೆ. ನಾವು ನನ್ನ ಹೆಂಡ್ತಿನ ಅಲ್ಲಿ ಕರ್ಕೊಂಡು ಹೋಗೋವರೆಗೂ ಟೈಮ್ ಮೀರೋಗಿರುತ್ತೆ. ನಮ್ಮ ಹತ್ರ ಈಗ ಇರೋದೇ ಈ ಒಂದು ಆಪ್ಷನ್, ಓಕೆ ಅಂದ. ಇದನ್ನು ಕೇಳಿ ಎಲ್ರಿಗೂ ಸಮಾಧಾನ ಆಯ್ತು. ಇನ್ಫ್ಯಾಕ್ಟ್ ಅವರಲ್ಲಿ ಯಾರಿಗೂ ಜ್ಯೋತಿ ಪ್ರಾಣದ ಬಗ್ಗೆ ಕನ್ಸರ್ನೇ ಇರಲಿಲ್ಲ. ಅವ್ರ ಚಿಂತೆ ಏನಿದ್ರೂ ಜಗನ್ ಸಿಟ್ಟಿನ ಬಗ್ಗೆ ಆಗಿತ್ತು. ಆದರೆ ಯಾವಾಗ ಜಗನ್ ತಾನಾಗೇ ಯಾರ ಮೇಲೂ ಕೋಪ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ನೋ ಆಗ ಅವರೆಲ್ಲ ರಿಲ್ಯಾಕ್ಸ್ ಆದರು. ಶ್ರೀಲೀಲಾ ಅಂತೂ ಇದನ್ನೆಲ್ಲ ಕೇಳಿ ಸ್ಟನ್ ಆದ್ಲು. ಅವಳಿಗೆ ಇದರಿಂದ ರೀಸೆಂಟಾಗಿ ಯಜುರ್ವೇದಿ ಸ್ಟೋರ್ಸಲ್ಲಿ ನಡೆದಿದ್ದ ಇನ್ಸಿಡೆಂಟ್ ಜ್ಞಾಪಕ ಆಯಿತು. ಅವತ್ತು ಲೀಲಾಗೆ ಅಮೋಘನ್ ಮೇಲೆ ನಂಬಿಕೆ ಇಲ್ಲದೆ ಇದ್ರೂ ಮೇಘ ಅವನನ್ನು ಕಂಪ್ಲೀಟಾಗಿ ನಂಬಿದ್ಲು. ಕೊನೆಗೂ ಅದರಲ್ಲಿ ಅಮೋಘನೇ ಕರೆಕ್ಟ್ ಅಂತ ಪ್ರೂವ್ ಆಗಿತ್ತು. ಇದೆಲ್ಲ ನೋಡಿ ಶ್ರೀಲೀಲಾ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳ ಮನಸ್ಸಲ್ಲೇ, ನಾನು ಇಷ್ಟು ವರ್ಷದಲ್ಲಿ ಅಮೋಘನ್ನ ಮೇ ಬಿ ಅರ್ಥನೇ ಮಾಡ್ಕೊಂಡಿಲ್ಲ ಅನ್ಸುತ್ತೆ ಅಂತ ಯೋಚನೆ ಮಾಡಿದ್ಲು. ಅಷ್ಟರಲ್ಲಿ ಜಗನ್ ತನ್ನ ಕೈಯಲ್ಲಿರೋ ಬೇರ್ ತೋರಿಸ್ತಾ, ಅಮೋಘ್, ನೀನು ಹೇಳಿದ ಬೇರ್ಗಳನ್ನ ನಾನು ತಂದಿದ್ದೀನಿ, ಈಗ ಇದರಿಂದ ಏನು ಮಾಡ್ಬೇಕು ಹೇಳು ಅಂತ ಕೇಳ್ದ. ಅಮೋಘ್ ನಂದನ್ಗೆ ತಾನು ಬರೋ ತನಕ ಜ್ಯೋತಿನ ಸ್ಟೇಬಲ್ ಆಗಿಡೋದಕ್ಕೆ ಹೇಳಿ ಜಗನ್ ಕೈಯಿಂದ ಬೇರ್ಗಳನ್ನ ತಗೊಂಡ. Thank you so much Jagan, ಇಲ್ಲಿಗೆ ನಿನ್ನ ಕೆಲಸ ಮುಗೀತು. ನಾನಿವಾಗ ಒಂದ್ಸಲ ಅಡುಗೆ ಮನೆಗೆ ಹೋಗಿ ಇದರಿಂದ ಔಷಧಿ ರೆಡಿ ಮಾಡಬೇಕು, ಇದರಿಂದ ಅವಳು ಆದಷ್ಟು ಬೇಗ ಹುಷಾರಾಗ್ತಾಳೆ ಅಂಥೇಳಿ ಅಡುಗೆ ಮನೆ ಕಡೆ ಹೊರಟ. ಅಮೋಘನ್ ಮಾತಿಗೆ ಜಗನ್ ಶಾಕ್ ಆಗಿ, ಏನೋ ನಿಂಗೆ ಹರ್ಬಲ್ ಮೆಡಿಸಿನ್ಸ್ ಮಾಡೋದು ಹೇಗೆ ಅಂತ ಗೊತ್ತಿದೆಯಾ ಅಂತ ಕೇಳ್ದ. ಪ್ರೀತಮ್ ಸಿಕ್ಕಿದ್ದೆ ಚಾನ್ಸ್ ಅಂತ, ಅಂದರೆ ನೀನು ಇಷ್ಟು ವರ್ಷ ಚಕ್ರವರ್ತಿ ಫ್ಯಾಮ್ಲಿಲಿ ಬಿಟ್ಟಿ ಊಟ ಮಾಡಿದ್ಯಲ್ಲ, ಆ ಟೈಮಲ್ಲೇ ಹರ್ಬಲ್ ಮೆಡಿಸಿನ್ಸ್ ಬಗ್ಗೆ ಸ್ಟಡಿ ಮಾಡಿದ್ಯಾ ಅಂತ ವ್ಯಂಗ್ಯವಾಗಿ ಕೇಳ್ದ. ಅಮೋಘ್ ಯಾರಿಗೂ ಏನೂ ಉತ್ತರ ಕೊಡದೆ ಸುಮ್ಮನೆ ಅಡುಗೆ ಮನೆ ಕಡೆ ಹೋದ. ಅವನ್ ಮೇನ್ ಕುಕ್ ಹತ್ರ ಮಾತಾಡಿ ಫ್ಲೇಮ್ ಆನ್ ಮಾಡ್ದ. ಅದರಲ್ಲಿ ಜಗನ್ ತಂದ್ಕೊಟ್ಟಿದ್ದ ಬೇರ್ನ ಬೆಂಕಿಲಿ ಹಾಕಿ ನಿಂತ. ಅಮೋಘ್ ಏನು ಮಾಡ್ತಿದ್ದಾನೆ ಅಂತ ಅಲ್ಲಿರೋರು ಯಾರಿಗೂ ಅರ್ಥನೇ ಆಗ್ತಿರ್ಲಿಲ್ಲ. ಹೆಚ್ಚಿನ ಜನ ಅಂತೂ ಅವನಿಗೇನೋ ಗೊತ್ತಿಲ್ಲದೆ ಇದ್ರೂ ಸುಮ್ಮನೆ ಬಿಲ್ಡಪ್ ತಗೋತಿದ್ದಾನೆ ಅಂತ ಅನ್ಕೊಂಡ್ರು. ಹಾಗಾಗಿ ಅವರೆಲ್ಲ ಅಮೋಘ್ಗೆ ಹೊರಗಿಂದನೇ ಕೂಗಿ ಪದೇ ಪದೇ ಮಾಕಿಂಗ್ ಟೋನಲ್ಲಿ ಮಾತಾಡ್ತಿದ್ರು.
ಶ್ರೀಲೀಲಾ ಮತ್ತೆ ಮೇಘ ಕೂಡ ಇದನ್ನೆಲ್ಲ ನೋಡಿ ಶಾಕ್ ಆಗಿದ್ರು. ಅವ್ರಿಗೀಗ ಅಮೋಘ್ ಏನಾದರೂ ಜ್ಯೋತಿನ ಸೇವ್ ಮಾಡದೇ ಇದ್ರೆ ಜಗನ್ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಅಂತ ಟೆನ್ಷನ್ ಆಗ್ತಿತ್ತು. ಹಾಗಾಗಿ ಅವರು ಜಗನ್ ಕಡೆ ತಿರುಗಿದ್ರು. ಬಟ್ ಅವನು ಮಾತ್ರ ಇದ್ಯಾವುದ್ರ ಬಗ್ಗೆನೂ ಯೋಚಿಸ್ತಾನೆ ಇರಲಿಲ್ಲ. ಅವನಿನ್ನೂ ಜ್ಯೋತಿನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡು ಕೂತಿದ್ದ. ಜ್ಯೋತಿ ಬದುಕ್ತಾಳ? ಜಗನ್ ಮತ್ತೆ ಅಮೋಘ್ ಫ್ರೆಂಡ್ಶಿಪ್ ಉಳಿಯುತ್ತಾ ಅಥವಾ ದ್ವೇಷಕ್ಕೆ ತಿರುಗುತ್ತಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.